ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಸಿಂಪಲಾಗಿ kaltappa sweet ಹೇಗೆ ಮಾಡುವುದನ್ನು ನೋಡೋಣ ಬನ್ನಿ. ಇದು ಕೇರಳದಲ್ಲಂತೂ ತುಂಬ ಫೇಮಸ್ಸು, ಹಾಗೆ ಮಂಗಳೂರು ಸೈಡು ಜಾಸ್ತಿ ಮಾಡ್ತಾ ಇರ್ತಾರೆ. ಇದಕ್ಕೆ ಬೇಕಾಗಿರ್ಬೋದು, ನಾನು ಬೆಳಗ್ಗೆನೇ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಯಾವ ಅಕ್ಕಿ ಆದರೂ ತೊಗೊಬೋದು. ಅಕ್ಕಿಯನ್ನು ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ನಾನು ಸಂಜೆ ಮಕ್ಕಳಿಗೆ ಸ್ನ್ಯಾಕ್ಸಿಗಂತ ಮಾಡಿಕೊಡ್ತಾ ಇರೋದು, ಹಾಗಾಗಿಬಿಟ್ಟು ನಾನು ಬೆಳಗ್ಗೆನೇ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಬೆಳಗ್ಗೆ ಏನಾದರೂ ನೀವು ಮಾಡ್ಕೊಳ್ಳೋದಾದರೆ ನೈಟೇ ಅಕ್ಕಿ ನೆನೆಸಿಟ್ಕೊಂಬಿಡಿ. ಒಂದು 8 ತಾಸು ಅಕ್ಕಿ ನೆಂದರೆ ಚೆನ್ನಾಗಿರುತ್ತೆ, 6ರಿಂದ 8 ತಾಸುವರೆಗೂ. ಇವಾಗ ಒಂದು ಮಿಕ್ಸಿ ಜಾರಿಗೆ ನೆನೆಸಿರುವಂಥ ಅಕ್ಕಿ, ಆಮೇಲೆ ರೈಸ್ ಒಂದು ಸ್ವಲ್ಪ ಹಾಕ್ಕೊಬೇಕು. ನಾವು ಅನ್ನ ಮಾಡ್ಕೊಂಡಿರ್ತೀವಲ್ವ, ಆ ಅನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು 4ರಿಂದ 5 ಏಲಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕೋದ್ರಿಂದ ಈ ಸ್ವೀಟ್ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮೆತ್ತಗೆ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಮಿಕ್ಸಿ ಮಾಡ್ಕೊಬೇಕು, ಸ್ವಲ್ಪನೂ ತರಿ ಇರಬಾರ್ದು. ತರಿ ಇದ್ದರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿಬಿಟ್ಟು ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಾಗಿ ಮಾಡ್ಕೊಬೇಕು. ಇವಾಗ ಸ್ವೀಟಿಗೆ ನಾನು 1 ಗ್ಲಾಸ್ ಅಕ್ಕಿಗೆ 1/4 ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಬೆಲ್ಲ ತೊಗೊತಿದ್ದೀನಿ. ನಾರ್ಮಲ್ ಬೆಲ್ಲನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಕೇರಳ ಸೈಡೆಲ್ಲ ಇದು ತಾಟಿ ಬೆಲ್ಲ, ಬ್ಲ್ಯಾಕ್ ಬೆಲ್ಲ ಬರುತ್ತಲ್ಲ, ಆ ಬೆಲ್ಲದಿಂದ ಮಾಡ್ಕೊತಾರೆ. ಬಟ್ ನಾನು ನಾರ್ಮಲ್ ಬೆಲ್ಲದಿಂದನೇ ಮಾಡ್ತಾಯಿದ್ದೀನಿ ನೋಡಿ. ಬೆಲ್ಲ ಒಂದು ಸ್ವಲ್ಪ ಕರಗೋದಕ್ಕೆ ಇಟ್ಟೀನಿ. ಈ ಕಡೆ ರುಬ್ಕೊಂಡಿರುವಂಥ ಅಕ್ಕಿಯನ್ನು ಇವಾಗ ಒಂದು ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಸಿ ಕೊಬ್ಬರಿನೂ ತೊಗೊಬೇಕು. ಹಸಿ ಕೊಬ್ಬರಿನ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಇವಾಗ ಇದನ್ನು ಅಕ್ಕಿ ರುಬ್ಕೊಂಡಿದ್ವಲ್ವ, ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಸೋಡಾ ಪುಡಿ ಹಾಕೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಹಾಗಾಗಿಬಿಟ್ಟು ಸೋಡಾ ಪುಡಿ ಸೇರಿಸ್ಕೊಬೇಕು. ಇವಾಗ ಈ ಕಡೆಯೂ ಬೆಲ್ಲ ಚೆನ್ನಾಗಿ ಕುದೀತಾ ಇದೆ. ಒಂದು ಸ್ವಲ್ಪ ಕರಗಿಸ್ಕೊಂಡ್ರೆ ಸಾಕು, ಯಾಕಂದರೆ ಅದನ್ನು ಸೋದಿಸ್ಕೊಬೇಕು. ಹಾಗಾಗಿಬಿಟ್ಟು ಇವಾಗ ರೆಡಿ ಮಾಡ್ಕೊಂಡಿದ್ವಲ್ವ ಹಿಟ್ಟು, ಅದರೊಟ್ಟಿಗೆ ಬೆಲ್ಲ ಕರಗಿರುವ ಬೆಲ್ಲವನ್ನು ಸೋದಿಸ್ಕೊಳ್ಳೋಣ. ತುಂಬ ಗಲೀಜಿರುತ್ತೆ ಬೆಲ್ಲದಲ್ಲಿ, ಹಾಗಾಗಿಬಿಟ್ಟು ಏನೇ ಸ್ವೀಟ್ ಮಾಡಿದ್ರೂ ಒಂದು ಸ್ವಲ್ಪ ಬೆಲ್ಲ ನಾವು ಸೋದಿಸ್ಕೊಂಡು ಹಾಕೊಳ್ಳೋದ್ರಿಂದನೇ ಒಳ್ಳೆಯದು. ನೋಡಿ, ಇವಾಗ ನಾನು ಬೆಲ್ಲ ಸೋದಿಸ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಹಿಟ್ಟು ಏನು ರೆಡಿ ಮಾಡ್ಕೊಂಡಿದ್ವೋ ಅದರೊಳಗೆ ಬೆಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅಕ್ಕಿಟ್ಟು ಚೆನ್ನಾಗಿ ಮೆತ್ತಗೆ ರುಬ್ಕೊಬೇಕು, ತುಂಬಾ ನೈಸಾಗಿರಬೇಕು. ತರಿ ತರಿಯಾಗಂತೂ ರುಬ್ಬಲೇಬಾರ್ದು. ನೈಸಾಗಿ ರುಬ್ಕೊಂಡು ಈ ಥರ ಬೆಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇಷ್ಟಿದ್ರೆ ಸಾಕು, ದೋಸೆ ಹಿಟ್ಟು ಹದ.
ನೋಡಿಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಇವಾಗ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಈ ಥರ ಕುಕ್ಕರ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಕ್ಕರದಲ್ಲೇ ಇದು ಕೇಕ್ ಥರ ಬೇಯಿಸ್ಕೊಬೇಕು. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಈ ಥರ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಸ್ವಲ್ಪ 1-2 ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಹಸಿ ಕೊಬ್ಬರಿ, ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ಕೇರಳ ಸೈಡು ಒಂದು ಸ್ವಲ್ಪ ಜೀರಿಗೆ ಆಮೇಲೆ ಈರುಳ್ಳಿನೂ ಹಾಕ್ತಾರೆ, ನನಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿಬಿಟ್ಟು ನಾನು ಕೊಬ್ಬರಿ ಅಷ್ಟೇ ಹಾಕ್ಕೊತಾ ಇದ್ದೀನಿ. ನಿಮಗೇನಾದರೂ ಬೇಕು ಅಂದರೆ ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ಇವಾಗ ಒಂದು ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಹಸಿ ತೆಂಗಿನಕಾಯಿ. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸ್ಪಾಂಜಿಯಾಗಿ ಬರುತ್ತೆ ಈ ಸ್ವೀಟು. ಮಕ್ಕಳಿಗೆ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸಿಗಂತೂ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ತುಂಬ ಇಂಗ್ರೀಡಿಯೆಂಟ್ಸೂ ಇಲ್ಲ, ಅಕ್ಕಿ, ಕೊಬ್ಬರಿ, ತುಪ್ಪ ಇಷ್ಟೇ, ಬೆಲ್ಲ ಸ್ವೀಟಿಗೆ. ತುಂಬ ಹೆಲ್ದಿನೂ ಅಷ್ಟೇ ಇದು, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಯಾರಾದರೂ ಮಾಡಿಲ್ಲ ಅಂದರೆ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನು ಮಾಡಿ ಹೇಗೆ ಬಂತು ಅಂತೇಳ್ಬಿಟ್ಟು. ಇವಾಗ ನೋಡಿ ಈ ಥರ ಚೆನ್ನಾಗಿ ಎಲ್ಲ ಫ್ರೈ ಮಾಡಿದ ಮೇಲೆ ಒಂದು ಪ್ಲೇಟಿಗೆ ನಾನು ಎತ್ತಿಟ್ಕೊತಾ ಇದ್ದೀನಿ. ಅದರಲ್ಲೇ ಒಂದು ಸ್ವಲ್ಪ ತುಪ್ಪ ಇರುತ್ತೆ ಅಲ್ವಾ, ಆ ತುಪ್ಪ ಹಾಗೆ ಬಿಟ್ಟು ಆ ಕುಕ್ಕರ್ಗೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಯಾಕಂದರೆ ನಾವು ರೆಡಿ ಮಾಡಿಟ್ಟಿರುವಂಥ ಅಕ್ಕಿ ಹಿಟ್ಟನ್ನು ಇದ್ರಿಗೆ ಸೇರಿಸ್ತೀವಲ್ವ, ಆ ಬೆಂದಾಗಿದ್ಮೇಲೆ ನೀಟಾಗಿ ಬಿಟ್ಕೊಳ್ಳಿ ಬಿಡುತ್ತೆ. ಹಾಗಾಗಿಬಿಟ್ಟು ಈ ಥರ ನೀಟಾಗಿ ತುಪ್ಪನ ಎಲ್ಲ ಕುಕ್ಕರ್ಗೆ ಸ್ಪ್ರೆಡ್ ಮಾಡಿಬಿಟ್ಟು ಇವಾಗ ರೆಡಿ ಮಾಡ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕೊಳ್ಳೋಣ. ಇದು ಏನೇ ನಾವು ಯಾವ ಥರ ಮಾಡಿದ್ರೂ ಕೆಳಗೆ ಒಂದು ಸ್ವಲ್ಪ ಹೊತ್ತೋ ಚಾನ್ಸಸ್ ಇರುತ್ತೆ, ಅದಕ್ಕೆ ತಲೆ ಕೆಡಿಸ್ಕೊಂಬೇಡಿ. ಒಂದು ಸ್ವಲ್ಪ ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನಾವು ಡೈರೆಕ್ಟಾಗಿ ಕುಕ್ಕರ್ ಇಟ್ಟು ಬೇಯಿಸ್ಕೊಂಡ್ರೂ ಅಷ್ಟೇ, ಆಮೇಲೆ ಕೆಳಗೆ ತವಾ ಇಟ್ಟು ಬೇಯಿಸ್ಕೊಂಡ್ರೂ ಅಷ್ಟೇ, ಸ್ವಲ್ಪ ಹೊತ್ತೋಗೋ ಚಾನ್ಸಸ್ ಇರುತ್ತೆ. ಇವಾಗ ಫ್ರೈ ಮಾಡ್ಕೊಂಡಿರುವಂಥ ಹಸಿ ಕೊಬ್ಬರಿಯನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಮೇಲೆ ಈ ಥರ ಹಾಕ್ಕೊಂಡು ಕುಕ್ಕರಿಗೆ ಇವಾಗ ನಾವು ರಬ್ಬರ್ನು ತೆಗೆದುಬಿಡಬೇಕು, ವಿಶಿಲು ಹಾಕಬಾರ್ದು. ಬರೀ ಕುಕ್ಕರ್ ಮುಚ್ಚಳ ಅಷ್ಟೇ ಮುಚ್ಚಬೇಕು, ವಿಶಿಲ ಹಾಕಬಾರ್ದು. ಆಮೇಲೆ ಕುಕ್ಕರ್ ರಬ್ಬರ್ನು ಹಾಕಬಾರ್ದು. ಕೇಕ್ ಯಾವ ಥರ ಬೇಯಿಸ್ಕೊತೀವೋ ಆ ಥರನೇ ಬೇಯಿಸ್ಕೊಬೇಕು. ಇವಾಗ ನಾನು ಕೆಳಗೆ ಒಂದು ಚಪಾತಿ ತವ ಇಟ್ಕೊಂಡಿದ್ದೀನಿ. ಚಪಾತಿ ತವ ಇಟ್ಟು ಕುಕ್ಕರ್ ಚೆನ್ನಾಗಿ ಬಿಸಿಯಾಗಿರಬೇಕು. ಚಪಾತಿ ತವ ಇಟ್ಟು ಅದ್ರ ಮೇಲೆ ಹಿಟ್ಟು ಹಾಕ್ಬಿಟ್ಟು 10 ನಿಮಿಷ ಬೇಯಿಸ್ಕೊಳ್ಳಿ. 10 ನಿಮಿಷದಲ್ಲಿ ಚೆನ್ನಾಗಿ ಬೆಂದ್ಬಿಡುತ್ತೆ. ನಾನು ಒಂದು 5 ನಿಮಿಷ ಜಾಸ್ತಿ ಬಿಟ್ಬಿಟ್ಟೆ, ಇನ್ನೂ ಸ್ವಲ್ಪ ಕೆಳಗೆ ಹೊತ್ತೋಗ್ಬಿಟ್ಟಿತ್ತು. 10 ನಿಮಿಷದಲ್ಲೇ ಬೆಂದ್ಬಿಡುತ್ತೆ, ತುಂಬ ಹೊತ್ತು ಟೈಮ್ ಏನು ತಗೊಳ್ಳೋದಿಲ್ಲ ಇದು. ಇದು ಚೆನ್ನಾಗಿ ಆರಿದ ಮೇಲೇ ತೆಗಿಬೇಕು, ಚೆನ್ನಾಗಿ ಬರುತ್ತೆ. ಬಿಸಿ ಇರಬೇಕಾದ್ರೆ ತೆಗೆದ್ರೆ ಒಡೆಯೋ ಚಾನ್ಸ್ ಇರುತ್ತೆ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಎಷ್ಟು ಸಖತ್ತಾಗಿ ಬಂದಿತ್ತು, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ kaltappa sweet ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ ಇಷ್ಟ ಆಯಿತು ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thank you all. Geetha family ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching video.